ಶರಣಂ ಸ್ನೇಹಿತರೆ, ಈ ಹುಡುಗ ನೀವು ನೋಡ್ತಾ ಇರ್ಬೋದು. ನಾನು ದಸರಾ ಎಕ್ಸಿಬಿಷನಿಗೆ ಹೋಗಿದ್ನಲ್ಲ ಇಪ್ಪತ್ತೆರಡು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ, ಆ ವಿಡಿಯೋದಲ್ಲಿ ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅಲ್ಲೇ ಈ ಹುಡುಗ ನನಗೆ ಕೂತಿರೋದು ಕಾಣಿಸ್ತಾ. ಸೊ ನೋಡಿ, ನನಗೆ ತುಂಬ ಬೇಜಾರಾಯಿತು. ವಿಡಿಯೋ ಮಾಡಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ವಿಡಿಯೋ ಮಾಡಿದೆ. ಇನ್ನೊಬ್ಬ ಹುಡುಗನೂ ಇಲ್ಲೇ ಇದ್ದಾನೆ. ಇವನು ಸಹ ಮತ್ತೊಂದು ನಂದು ಇಪ್ಪತ್ತ ಐದಕ್ಕೆ ನಾನು ಇದಕ್ಕೆ ಹೋಗಿದ್ದೆ ಮೈಸೂರು ಪ್ಯಾಲೇಸಿಗೆ, ಅಲ್ಲಿ ಕುತ್ಕೊಂಡು ಭಿಕ್ಷೆ ಬರ್ತಾ ಇದ್ದ. ಸೊ ಆ ಹುಡುಗಂದು ಈ ಹುಡುಗಂದು ಸೇರಿಸಿ ಎರಡು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ ಸ್ನೇಹಿತರೆ ಹೇಗಿದೆ ಅಂತೇಳ್ಬಿಟ್ಟು.
ಹಲೋ, ಏನ್ ಹೆಸರು ನಿಮ್ದು?
ಅಂಜನೆ.
ಹಾ,
ಅಂಜನೆ.
ಆಂಜನೇಯ. ಯಾವ ಊರು?
ಗುಲ್ಬರ್ಗ.
ಹಾ, ಗುಲ್ಬರ್ಗ.
ಗುಲ್ಬರ್ಗ.
ಅಲ್ಲಿಂದ ಇಲ್ಲಿಗೆ ಬಂದಿರೋದಾ? ಎಲ್ಲ ಎಕ್ಸಿಬಿಷನ್ ಹೀಗೆ. ಹಲೋ
रೇ ಉಧರ್ ದೇಖ್ ರೇ.
ಹಲೋ, ಈ ಕಡೆ ನೋಡಿ. ಕನ್ನಡ ಬರಲ್ವಾ ಅವರಿಗೆ?
ರೇ ಕ್ಯಾಕಿ ಬುಲಾ ರಹಾ ಆಂಟಿ?
ಏಯ್
कौन रे? ओ मैं बोलता इधर कर रही मैं ಅವನ
ನೋಡಿ ಎಷ್ಟು ಇವ್ರಿಗೆ ಚಳಿ ಆಗ್ತಾ ಇದೆ, ಆದ್ರೂನು ಸಹ ನೋಡಿ ಹೇಗ್ ನಡುಗ್ತಾ ಇದ್ದಾರೆ. ಹೊಟ್ಟೆ ಪಾಡಿಗೋಸ್ಕರ ನಿಂತಿದ್ದಾರೆ ನೋಡಿ, ಎಷ್ಟು ನಡುಗ್ತಾ ಇದ್ದಾರೆ ಇವರು. ಅವ್ರು ನೀವು ಸುಮ್ನೆ ಇರಿ ಅಂದ್ರೆ ಅವ್ರಿಗೆ ಚಳಿ ಬರ್ತಿರೋದು, ಅವ್ರೇನ್ ಮಾಡ್ತಾರೆ, ನಡುಗ್ತಾ ಇದಾರಲ್ವಾ.
ಅವನು ಹೊಡಿತಾ ಹೊಡ್ಯಾಕ್ ಬರ್ತಾವನೆ ಅಂತ ಮುಕ್ಕ.
ಚಳಿ ಆಗ್ತಿರೋದ ಹೆದರ್ತಿರೋದ ನೀವು? ಚಳಿ
ಹೋಗಿ ಮತ್ತೆ ಏನಕ್ಕೆ ಚಳಿ ನಿಂತಿದ್ದೀರಾ?
ಅವ್ರು ಹೊಟ್ಟೆ ಬಡವ್ರು ಮಾಡ್ಬಾರ್ದಮ್ಮ.
ಎಷ್ಟ್ ಗಂಟೆ ತನಕ ಇದು ಕ್ಲೋಸ್ ಆಗೋ ತನಕನೂ ಇರ್ತಾರಾ?
ಒಂಬತ್ತುವರೆ ಒಂಬತ್ತುವರೆ ಹತ್ತು ಗಂಟೆ.
ಒಂಬತ್ತುವರೆ ಹತ್ತು ಗಂಟೆ ತನಕ. ಬಾ, ಎಷ್ಟು ನಡುಗ್ತಾ ಇದ್ದಾರೆ ನೋಡಿ. ಊಟ ಮಾಡಿದ್ರಾ?
ರೇ ಖಾನಾ ಖಾಯೇಗೆ ರೀ?
ಓ,
ಖಾಯ್ ಕ್ಯಾ ಖಾಯ್?
ಇವ್ರು ನಡುಗ್ತಾ ಇರೋದ್ ನೋಡಿದ್ರೆ ಏನಾದ್ರು ಜರ್ಕಿನ್ ಕೊಡ್ಸೋಣ ಅಂತ ಹೇಳ್ಬಿಟ್ಟು ಅನ್ಸ್ತಾ ಇದೆ. ಆದ್ರೆ ಏನ್ ಮಾಡಕ್ಕಾಗತ್ತೆ, ಅವ್ರು ಹೊಟ್ಟೆ ಪಾಡು. ಇವಾಗ ನಾನ್ ಜರ್ಕಿನ್ ಕೊಡ್ಸಿದ್ರು ಸಹ ಏನು ಮಾಡಕ್ಕಾಗಲ್ಲ, ಅವ್ರು ಹಾಕೋದು ಇಲ್ಲ. ಯಾಕಂದ್ರೆ ಇದೇ ಅವರು ಈ ರೀತಿ ವೇಷ ಧರಿಸೋದ್ರಿಂದಾನೇ ಅವರಿಗೆ ನೋಡಿ ಇಲ್ಲಿ ದುಡ್ಡು ಹಾಕ್ತಾರೆ, ಜನ ನೋಡ್ತಾರೆ, ಆದ್ರಿಂದ ಅವ್ರ ಜೀವನ ನಡೆಯುತ್ತೆ ಅಲ್ವಾ. ನೋಡಿ ಹೇಗೆ ನಡುಗ್ತಾ ಇದ್ದಾರೆ ಪಾಪ. ಇಂಥದ್ದೆಲ್ಲ ನೋಡಿದ್ರೆ ತುಂಬಾನೇ ಬೇಜಾರಾಗತ್ತೆ. ಆದ್ರೂ ನಾವು ಮೂಕ ಪ್ರಾಣಿಗಳಾಗ್ಬಿಟ್ಟು ಸುಮ್ನೆ ನೋಡ್ತಾ ಇರ್ಬೇಕು ಅಷ್ಟೇ, ನಮ್ಮಿಂದ ಏನು ಮಾಡಕ್ಕೂ ಆಗಲ್ಲ ಅಲ್ವಾ. ಒಂದ್ ದಿನದ ನಾವು ಸಹಾಯ ಮಾಡ್ಬೋದಷ್ಟೇ, ಆದ್ರೆ ಮತ್ತೆ ಅವ್ರ ಸಂಸಾರ ಅವ್ರ ಮನೆ ಸ್ಥಿತಿ ಹೇಗಿದೆಯೋ ಏನೋ, ಮತ್ತೆ ಅವ್ರು ಇದನ್ನ ಅವ್ರು ಮಾಡ್ಲೇಬೇಕು.
ನೋಡಿ ಸ್ನೇಹಿತರೆ, ನಾನು ಇದನ್ನ ಜರ್ಕಿನ್ ತಕೊಟ್ಟೆ, ಹಾಕೊಳ್ಳಿ ಅಂತ ಹೇಳ್ಬಿಟ್ಟು ನಡುಗ್ತಾ ಇದಾರಲ್ಲ, ಯಾವ್ದೋ ಹುಡುಗ ಮುದುಕ ಹೊಡಿತಾರೆ ಅಂತ ಹೇಳ್ಬಿಟ್ಟು ಹಾಕೊಳ್ಳೋಕ್ಕೂ ಹೆದರ್ತಾ ಇದ್ದಾರೆ. ಎಲ್ಲಿದಾರ ಮುದುಕ? ನೋಡಿ ಹುಡುಕ್ತಾ ಇದಾರೆ ತೋರ್ಸಕ್ಕೆ, ಯಾವ್ದೋ ಮುದ್ಕ ಹೊಡಿತಾರಂತೆ ಇವ್ರು, ಅವ್ರು ಹೇಳೋ ತನಕ ಹೋಗೋ ಹಾಗೇನೂ ಇಲ್ಲ ಅಂತ ಇಸ್ಕೊಂಡ್ರು. ನಾನು ಹಾಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ಹೆದರ್ತಾ ಇದಾರೆ. ಅದ್ ಯಾವ್ದೋ ಮುದ್ಕನ್ಗೆ ತೋರ್ಸಕ್ಕೆ ಹುಡುಕ್ತಾ ಇದ್ದಾರೆ. ನೋಡಿ, ನಿಮಗೆ ಅಲ್ಲೊಂದು ಮಗು ಕಾಣ್ತಾ ಇರ್ಬೋದು, ಅಲ್ಲೊಂದ್ ಮಗುಗೆ ಅದೇ ರೀತಿ ಪೇಂಟ್ ಹೊಡ್ಸಿ ನಿಲ್ಸಿದ್ದಾರೆ. ಪಾಪ ಆ ಮಗುನು ನಡುಗ್ತಾ ಇದೆ ನೋಡಿ. ಇವರಿಗೆ ಹೆಂಗೆ ಈ ಮಕ್ಳಿಗೆಲ್ಲ ಇವರು ಎಲ್ಲಿಂದ ಅನಾಥ ಮಕ್ಕಳಿಗೆ ಜಾರಿ ಜಾಕರ ಟೀಕೆ ಪೆನ್ನು ಪೆನ್ನು ನೋಡಿ ಅವ್ರು ಹೋಗ್ತಾ ಇದ್ದಾರೆ. ನಾನು ಆಮೇಲೆ ಹಾಕೋತೀನಿ, ಹೊಡಿತಾರ ನನಗೆ ಅಂತ ಹೇಳ್ಬಿಟ್ಟು ಪಾಪ ಇಸ್ಕೊಂಡು ಜರ್ಕಿನ್ನು ಹೋದ್ರು. ನೋಡಿ ಆ ಜರ್ಕಿನ್ನು ಹಾಕೋಕ್ ಕೊಡ್ತಾರೋ ಅವರಿಗೆ ಇಲ್ವೋ ಗೊತ್ತಿಲ್ಲ, ಅಷ್ಟು ನಡುಗ್ತಾ ಇದ್ದಾನೆ ಆ ಹುಡ್ಗ. ನನಗಂತೂ ನೋಡಿ ತುಂಬಾ ಬೇಜಾರಾಗ್ತಿದೆ. ಅದ್ ಯಾವ ಮುದ್ಕನೋ ಕಣ್ಣಿಗೂ ಕಾಣ್ತಾ ಇಲ್ಲ. ಬನ್ನಿ, ಅಲ್ಲಿ ಇನ್ನೊಂದ್ ಮಗುನು ಸಹ ಇದೆ, ಅಲ್ಲಿ ನಾನು ಆ ಮಗುಗೂ ತೋರಿಸ್ತೀನಿ. ಅಲ್ಲೂ ಪೇಂಟ್ ಮಾಡಿ ನಿಲ್ಲಿಸ್ತಿದ್ದಾರೆ. ಇಂಥವರಿಗೆಲ್ಲ ಕಾನೂನು ಬಾಹಿರ ಕೆಲಸ ಮಾಡಿರೋಂಥವರಿಗೆಲ್ಲ ಸರ್ಕಾರ ಏನಾದ್ರೂ ಒಂದು ಆ, ವ್ಯವಸ್ಥೆಯನ್ನು ಮಾಡ್ಬಿಟ್ಟು ಈ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನಾದ್ರೂ ನೀಡ್ಬೇಕು.
ಚೆಲ್ಲಿದರು ಮಲ್ಲಿಗೆಯ ಅಂದಾದ ತಿಂದಾದ ಮೈಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ.
ನೋಡಿ, ಈ ಮಗು ಅಂತೂ ಆ ಮಗುಗಿಂತ ಸಣ್ಣವನು. ನೋಡಿ ಹೇಗ್ ಮಾಡಿ ನಿಲ್ಲಿಸ್ತಾರೆ. ಈ ಮಗುನು ನಡುಗ್ತಾ ಇದೆ. ನೋಡಿ ಎಲ್ಲಿಂದಾದ್ರೂ ಹೊತ್ಕೊಂಡ್ ಬಂದಿದಾರೋ ಈ ಮಕ್ಳಿಗೆ, ಎಲ್ಲೋ ಗೊತ್ತಿಲ್ಲ. ಅದ್ ಯಾವ ಮುದ್ಕನೋ ಕಾಣಿಸ್ತಾನೂ ಇಲ್ಲ.
कहाँ है?
ಕೌನ್ ಸಾ ಗಾಂವ್ ಹೈ ತುಮಾರಾ?
बारसी।
ಬಾರ್ಸಿ.
आपके मम्मा पापा
ಆಪ್ಕೆ
ಮಾದಪ್ಪ ಬರುವಾಗ
हाँ एडमिट है तो आप किसके साथ हो?
ಬಾಳೆಲ್ಲ ನಮ್ಮೆಂದಿತು.
अकेले रहते कहते उनके अम्मी अब्बा एडमिट हो गए कहते।
ತುಂಬಿ ಕನ್ನಡ ಬರುತ್ತೆ? ಆ ಮುತ್ಕೊಂಡ್ ಜೊತೆ ಇರೋದ ನೀವುನು?
ಮಾಯಾದರ ಕರೆಗೆ ಚಿಗುರ್ಯಾವೋ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ.
ಆ ಕನ್ನಡ ಬರಲ್ಲ? तुम भी बूढ़े के साथ रहते हो क्या? हिंदी बूढ़े के साथ रहते हो क्या?
वो बड़ा भाई।
वहां पर जो बड़ा लड़का है उसी के साथ तुम भी रहते हो क्या? फिर तुम कहाँ रहते हो?
ಚೆಲ್ಲಿದರು ಮಲ್ಲಿಗೆಯ
गांव। किसके साथ हो तुम? कहाँ है?
ಬಾನಸುರಿ ಮ್ಯಾಲೆ
अब तुम घर कहाँ जाओगे?
ಚೆನ್ನದ ಮಾದೇವಿಗೆ ಚೆಲ್ಲಿದರು ಮಲ್ಲಿಗೆಯ.
ನೋಡಿ, ಈ ಮಗು ಸ್ಥಿತಿನೂ ಅದೇ ರೀತಿ ಇದೆ.
ಆ ಮಕ್ಳಿಗೆ ಅರ್ಥ ಆಗಲ್ಲ.
ಏನಪ್ಪಾ ಇದು
ಏಯ್,
ನೋಡಿದ್ರೇನೆ.
ಇಲ್ಲೊಬ್ಳೆ ಕೂತಾವಳ ನೋಡು ಇಲ್ಲಿ, ಏನ್ ಕಾಣ್ದವ್ರ ಹಂಗೆ.
ಅವ್ರ ತಾಯಿನವರು?
ಆ.
ಹೊರೆಮಠ ಡಾಕ್ಟರ್ ರಾಜಣ್ಣವರು ಅಭಿನಯಿಸಿರುವ.
ಆ ಹುಡ್ಗ ನಿಮ್ ಮಗನಾ? ಆ ಹುಡ್ಗ ನಿಮ್ ಮಗನಾ? ಅವಳು ನಿಮ್ ಮಗಳು. ಆ ಹುಡ್ಗ ಪೇಂಟ್ ಮಾಡ್ಕೊಂಡಿರೋದು ನಿಮ್ ಮಗ ಅಲ್ಲ? ಅವಳಿಗೆ ಯಾಕಂಗ್ ಕೂರ್ಸಿದೀರಾ? ಯಾಕ್ ಕೂರ್ಸಿದೀರಾ? ಭಿಕ್ಷೆ ಬೇಡಕ್ ಯಾಕ್ ಕೂರ್ಸಿದೀರಾ ಆ ಮಗುಗೆ, ಆ ಸಣ್ಣ ಮಗುಗೆ ಚಳಿಯಲ್ಲಿ? ನಿಮಗ್ ಕಾಲಾಗಲ್ಲ, ಅವಳಿಗೆ ಕಾಲಿಲ್ಲ.
ಮಾತ್ ಬರಲ್ಲ ನಿಮಗೆ.
ನೀವು ನೋಡ್ಕೋಬೇಕಲ್ವಾ ಮಗುಗೆ? ಅವಳು ಸಂಪಾದನೆ ಮಾಡ್ಬಿಟ್ಟು ನೀವು ಬದುಕ್ಬೇಕಾ?
ಅಪ್ಪಂಗೆ.
ಆ
ಅಪ್ಪಂಗೆ.
ಅವ್ರ ಅಪ್ಪನ್ಗೆ ಕಾಲಿಲ್ಲ ಅಂತ ಹೇಳಿದ್ರೆ ಆ ಮಗುಗ್ ಭಿಕ್ಷೆ ಮಾಡ್ಬಿಟ್ಟು ಅವ್ರ ಭಿಕ್ಷೆಯಿಂದ ಆ ಮಗುಗೆ ಇದ್ ಮಾಡ್ಬೇಕಾ? ಅವ್ರ ಅಪ್ಪನ್ ತೋರ್ಸ್ಕೋಬೇಕಾ? ನಾಕ್ ಮನೆ ಕೆಲ್ಸ ಆದ್ರೂ ಮಾಡ್ಬಿಟ್ಟು ನೀವ್ ಇದ್ ಮಾಡ್ಬೋದಲ್ವಾ? ನೀವು ಎಲ್ಲಡಿಕೆ ವಿಮಲು ಅದೆಲ್ಲ ಹಾಕೊಳಕ್ಕೆ ನೀವು ದುಡ್ಡು ಎಲ್ಲಿಂದ ತರ್ತೀರಾ?
ಇನ್ನೊಂದು ಆಂಟಿ, ಇವರೆಲ್ಲ ಏನ್ ಮಾಡ್ತಾರೆ ಗೊತ್ತಾ? ಚಿಕ್ಕ ಮಕ್ಳಿಗೆ ಅದೇನ್ ಕುಡಿಸ್ತಾರೋ ಏನೋ, ಮ- ಮತ್ ಬರೋ ತರ ಕುಡ್ಸ್ಬಿಟ್ಟು ಅವ್ ಮಲ್ಕೊಂಡೇ ಇರ್ತವೆ ದಿನ ಎಲ್ಲ. ಅದನ್ನ ಹೊತ್ಕೊಂಡು ನಾಟಕ ಮಾಡ್ತಾರೆ.
ಈಗ ಯೂಶಲಿ ಭಿಕ್ಷುಕ್ರ ಹತ್ರ ನೋಡ್ರಿ, ಮಕ್ಳಿರುತ್ತೆ, ಯಾವಾಗ್ಲೂ ಮಲ್ಕೊಂಡೇ ಇರುತ್ತೆ.
ಹೌದು, ಅದ್ ಗೊತ್ತದು.
ಯಾವಾಗ್ಲೂ ಮಲ್ಕೊಂಡೇ ಇರತ್ತೆ.
ವೈಟ್ನರ್ ಬರುತ್ತಲ್ಲ, ಅದನ್ನ ತಗೊಳ್ತಾರೆ. ಮತ್ತೆ ಫೆವಿಕೋ, ಇದು ಫೆವಿ ಬಾಂಡ್ ಅಂತ ಹೇಳ್ಬಿಟ್ಟು ಒಂದು ಇದ್ ಬರತ್ತಲ್ಲ, ಅದೆಲ್ಲ ಯೂಸ್ ಮಾಡ್ತಾರೆ ಈ ಚಿಂದಿ ಹಾಯ್ಸೋ ಮಕ್ಳೆಲ್ಲ. ಇವ್ರಿಗೆ ಯಾರು ಏನ್, ನಾವ್ ಒಂದಿನ ಮಾತಾಡ್ಬೋದು ಅಷ್ಟೇ, ಅವ್ರ ನಾಳೆ ಮತ್ತೆ ಯಥಾ ಪ್ರಕಾರ ಅದೇ ಸ್ಥಿತಿ ಅವ್ರದ್ದು. ಫಸ್ಟ್ ಆಫ್ ಆಲ್ ಇಂಥವ್ರಿಗೆ ದುಡ್ಡೇ ಕೊಡಕ್ ಹೋಗ್ಬಾರ್ದು, ಆ ಮಕ್ಳಿಗೆ ಐತಲ್ಲ ಭಿಕ್ಷೆನೆ ಹಾಕಕ್ ಹೋಗ್ಬಾರ್ದು. ಅದೊಂಥರ ಇವ್ರು ಬಿಸ್ನೆಸ್ ಮಾಡ್ತಿರೋದು.
ಅವಳಿಗೆ ಕಾಲು ಸರಿ ಇದೆ, ಕೈಯು ಸರಿ ಇಲ್ಲ, ತಲೆನೂ ಸರಿ.
ನೋಡಿ ನೋಡ್ರಿ, ಆ ಮಗು ಹೆಂಗ್ ಬೆಳಿಬೇಕು. ಆ ಸಣ್ಣ ಮಗು ಏನ್ ಮೂರ್ ವರ್ಷ ಇರ್ಬೇಕೇನೋ, ಅವಳಿಗ್ ದುಡ್ಸ್ಬಿಟ್ ನೀವು ತಿನ್ಬೇಕೇನ್ರಿ? ನೋಡಿ ಅಲ್ಲಿ, ಆ ತಾಯಿ ಅಲ್ವಾ ನೀವು? ನಿಮಗ್ ಅಷ್ಟು ಕರುಣೆ ಆದ್ರೂ ಬೇಡವಾ ಮಕ್ಳ ಮೇಲೆ? ಇಲ್ವಾ ಕರುಣೆ? ಮತ್ ಯಾಕ್ ಮಾಡ್ಕೋಬೇಕು ಮಕ್ಳಿಗ್ ನೀವು? ಥು. ನೋಡಿ, ಅಷ್ಟು ಸಣ್ಣ ಮಕ್ಳ ಹತ್ರ ಭಿಕ್ಷೆ ಇದ್ ಮಾಡ್ತಿರಲ್ಲ.
ಅದನ್ನು ಅವ್ರ they won't care ಮಾಡಲ್ಲ.
ಅವ್ರಿಗೆ ಇನ್ನೊಂದು.
ಏನ್ ಮಕ್ಕಳನ್ನ ಫೀಲಿಂಗ್.
ನೋಡಿ ಸ್ನೇಹಿತರೆ, ಮೊನ್ನೆ ಎಕ್ಸಿಬಿಷನ್ ಅಲ್ಲಿ ಈ ಮಗುಗ್ ನಿಲ್ಸಿತ್ತು. ಅದೇ ಆ ಬೊಮ್ಮ, ಆ ಮಗುವಿನ ತಾಯಿ ಅದು. ಇವತ್ತು ಇಲ್ಲಿ ಕರ್ಕೊಂಡ್ಬಂದು ನಿಲ್ತಾರೆ. ಅವತ್ತಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರಲ್ಲ, ನೋಡಿ ಅವರೇ ಆ ಮಗುವಿನ ತಾಯಿ.
ನಿಂತ್ಕೋ ಸುಮ್ನೆ.
ನೋಡಿ, ನೋಡ್ತಿರ್ಬೋದು ನೀವು, ಇಲ್ಲಿ ಯಾರೋ ಐನೂರು ರೂಪಾಯಿ ನೋಟ್ ಹಾಕಿದ್ದಾರೆ. ಆ ಐನೂರು ರೂಪಾಯಿ ನೋಟ್ ಈ ಮಗು ಕೊಡಲ್ಲ ಅಂತ ಅವರಮ್ಮ ಕಿತ್ಕೊಳ್ಳೋಕೆ ಹೋಗ್ತಾ ಇದೆ. ನೋಡಿ, ಇದೆ ಅಮ್ಮ. ನೋಡಿ, ಊಟ ಮಾಡ್ದಾ? ಊಟ ಮಾಡ್ದಾ? हाँ, खाना खाया? नहीं खाया? वो तुम्हारी माँ है क्या? हाँ, माँ है वो तुम्हारी? पता नहीं वो क्यों मांग रही है पाँच सौ रुपए तुम्हारे? वो तुम्हारी माँ है क्या? हाँ, फिर वो क्यों छीन रही थी तुमसे तुम्हारे पाँच सौ रुपए? ये सब पैसे किससे दोगे तुम? किसको दोगे? तुम क्या करोगे रखकर? ನೋಡಿ ನೋಡಿ ಹೇಗೆ ಆ ಮಗು ದುಡ್ಡು ತಗೊಂಡು ಹೋಗ್ತಾ ಇದೆ ನೋಡಿ. ಅದ್ ಐನೂರು ರೂಪಾಯಿ ಕೊಟ್ಟಿದ್ದಾರೆ, ಅವ್ರಮ್ಮ ಕಿತ್ಕೋತಾ ಇದ್ದಾರೆ, ಇವ್ರು ಕೊಡಲ್ಲ ಅಂತ. नहीं दोगे क्या उसको पाँच सौ रुपए? वो क्यों मांग रही है तुमसे? रुको इधर. ನೋಡಿ ಎಲ್ಲೆಲ್ಲಿ ಬೇಕು ಅಲ್ಲಲ್ಲಿ ಹೋಗ್ತಾ ಇದೆ ಮಗು ಅದು. ಆ ಅಮ್ಮ ನೋಡಿ, ಅವ್ರಮ್ಮ ಕರ್ಕೊಂಡ್ ಕರ್ಕೊಂಡ್ ಹೋಗ್ತಾ ಇದೆ. ಆ ಮಗುಗ್ ಮುಂದೆ ಇಟ್ಟು ಸಂಪಾದನೆ ಮಾಡಿ ದುಡ್ಡು ತಿಂತಾ ಇದೆ ನೋಡಿ ಅಮ್ಮ. ನೋಡಿ ಆ ಅಮ್ಮನೇ ದುಡ್ಡು ತಗೊಂಡು ಆ ಮಗುಗೆ ಅವ್ರ ಹತ್ರ ಎಷ್ಟು ದುಡ್ಡಿತ್ತು ಅಷ್ಟೆಲ್ಲ ತಗೊಂಡ್ಬಿಟ್ಟು ಇಟ್ಕೊಂತು ನೋಡಿ. ಇಷ್ಟೆಲ್ಲ ಸಣ್ಣ ಸಣ್ಣ ಮಕ್ಳಿಗೆ ಮಾಡ್ಕೊಂಡ್ಬಿಟ್ಟಿವ್ರು, ಅವ್ರ ಕೈಯಿಂದ ಸಂಪಾದನೆ ಮಾಡ್ಬಿಟ್ಟು ಮಕ್ಳು ಜೀವನ ಹಾಳು ಮಾಡ್ತಿದಾರಲ್ಲ ನೋಡಿ. ಹೇಗ್ ನಿಂತ್ಕೊಂಡ್ಬಿಟ್ಟಿದ್ದೆ ಮಗು. ಆ ಮಕ್ಳಿಗೂ ಅಭ್ಯಾಸ ಆಗ್ಬಿಟ್ಟಿದೆ, ಏನು ಮಾಡಕ್ಕಾಗಲ್ಲ ನೋಡಿ. ಜನ ಬರ್ತಿದ್ದಾರೆ, ದುಡ್ಡು ಹಾಕ್ತಾರೆ, ಆ ಅಮ್ಮ ಏನಾಗತ್ತೆ ಬಂದು ತಗೊಂಡೋಗ್ಬಿಡತ್ತೆ. ಆವಾಗ್ಲೇ ಇದ್ದಂತಹ ದುಡ್ಡು ಎಷ್ಟ್ ಜಾಸ್ತಿ ಇತ್ತು, ಅಮ್ಮ ಬಂದು ತಗೊಂಡೋಯ್ತು ನೋಡಿ. ಬಕೆಟ್ ಎಲ್ಲ ಖಾಲಿ ಮಾಡಿ ಮತ್ತೆ ನಿಲ್ಸೋಯ್ತು ಮಗುಗೆ. ನಿಲ್ಸೋದು, ದುಡ್ಡು ತೆಕ್ಕೊಳ್ಳೋದು, ಮತ್ತೆ ನಿಲ್ಸೋದು. ಊಟ ಮಾಡ್ದ? ಖಾನಾ ಖಾಯಾ ಕ್ಯಾ? नहीं खाया? क्यों तुम्हारी माँ ने खाना नहीं दिया? हाँ,
ಫೋಟೋ ಹೊಡಿ, ಫೋಟೋ ಹೊಡಿ ಮೇಲೆ.
बात करो.
ఎవడ్రా నిన్ను నిలబెట్టింది? ఏంది మీ పేరెంట్స్?
ನೋಡಿ ಎಲ್ಲ ಜನ ಗುಂಪ್ ಕಟ್ಕೊಂಡ್ ನೋಡ್ತಾ ಇದ್ದಾರೆ, ಏನೋ ಒಂದ್ ಮಗುಗ್ ನೋಡ್ದಂಗ್ ನೋಡಿ. क्यों डरा रहे हो सबको? हाँ, डराओ मत, डर के चले जाएंगे ना वो।
ಈ ಪತ್ತರ ಮಣ್ಣ ಹೊಡೆದ್ರ ಗಂಡು ಹೆಂಗಾಗ್ಬೇಕಪ್ಪ?
देखो सब लोग देख रहे हैं तुम्हें.
ಇಲ್ಲೋ ಬೋನ ಕೊಡು.
ನೋಡಿ ಎಷ್ಟು ಆಯಾಸ ಆಗಿದೆ ಆ ಮಗುಗೆ, ಆದ್ರೂ ಪೇಂಟ್ ಹಚ್ಕೊಂಡ್ ಹಚ್ಕೊಂಡು ನೋಡಿ ಹೇಗೆ. ಪಾಪ ಈ ಮಕ್ಳಿಗೆ ನೋಡಿದ್ರೆ ಎಷ್ಟು ಹೊಟ್ಟೆ ಉರಿಯುತ್ತೆ ನೋಡಿ ಸ್ನೇಹಿತರೆ.
ನೋಡಿ, ಅದ್ರಲ್ಲೂ ಮುಗ್ಧ ನಗು ನೋಡಿ. ಈ ಮಕ್ಳಿಗೆ ಅದು ಖುಷಿ ಕೊಡ್ತಾ ಇದೆ ಆ ಹುಡ್ಗ. ಈ ಮಕ್ಳು ಜೀವನ ನೋಡಿ, ಈ ಮಕ್ಳು ಜೀವನ ನೋಡಿ, ಆ ಮಗು ಜೀವನ ನೋಡಿ, ಎಷ್ಟು ಹೊಟ್ಟೆ ಉರಿಯತ್ತೆ, ಎಷ್ಟು ಬೇಜಾರಾಗತ್ತೆ ನೋಡಿ. ಏನು ಗೊತ್ತಾಗ್ತಾ ಇಲ್ಲ, ಸುಮ್ಮನೆ ನೋಡ್ಕೊಂಡು ಇದ್ದಾರೆ. देखिए दोस्तों, ये बच्चा कैसा है, छोटा है लेकिन इसकी माँ ने इसको यहाँ पर खड़ा किया है। लोग आ रहे हैं, देख रहे हैं, इसको पैसे डालकर जा रहे हैं। जैसे ही पैसे ज़्यादा हो जाते हैं उसकी माँ आकर लेकर चले जाती है और फिर से इसको खड़ा कर यहाँ पर चले जाती है। परसों ये एग्जीबिशन में था, आज यहाँ देखिए पैलेस ग्राउंड है, ये पैलेस के सामने खड़ा हुआ है। तो बड़ा बहुत अफसोस होता है, खेलने की उम्र में, पढ़ाई करने की उम्र में ये बच्चा अपने माँ बाप को पैसे कमा कर दे रहा है। देखिए कितना मासूम है वो बच्चा, थक गया है, उसके जिस्म पर पेंट लगा है। अगर हमारे जिस्म को कुछ लगता है तो कितनी तकलीफ होती है। सुबह से शाम तक ये बच्चा देखिए, आंखों तक देखिए, उसको उसके जो पलक होते हैं वहां पर भी क्या है, पेंट लगा हुआ है, फिर भी वो संभल कर क्या कर रहा है, मासूम की तरह खड़ा है। ನೋಡಿ ಸ್ನೇಹಿತರೆ, ಹೇಗಿದೆ ಈ ಮಗು ಹೊಟ್ಟೆ ಪಾಡಿಗೋಸ್ಕರ. ನೋಡಿ, ಅವ್ರ ತಂದೆ ತಾಯಿಗಳು ಏನ್ ಮಾಡ್ತಾರೆ, ಇಲ್ಲಿ ಬಂದು ನಿಲ್ಲಿಸ್ತಾರೆ, ಹೋಗ್ಬಿಡ್ತಾರೆ. ಈ ದುಡ್ಡು ಜಾಸ್ತಿ ಆಗಿದ ತಕ್ಷಣ ಏನ್ ಮಾಡ್ತಾರೆ, ಬಂದು ದುಡ್ಡು ತಗೊಂಡೋಗಿ ಮತ್ತೆ ಖಾಲಿ ಬಕೆಟ್ ಜೊತೆ ನಿಲ್ಲಿಸ್ಬಿಡ್ತಾರೆ. ಈ ಮಗು ನೋಡಿ, ನಮಗೇನಾದ್ರೂ ಮೈಗೇನಾದ್ರೂ ತಾಕ್ತು ಅಂತ ಹೇಳಿದ್ರೆ ಎಷ್ಟು ಹಿಂಸೆ ಆಗತ್ತೆ. ಬೆಳಗಿಂದ ಸಾಯಂಕಾಲ ತನಕ, ರಾತ್ರಿ ತನಕನೂ ಇರುತ್ತೆ ಈ ಮಗು. ಮೊದ್ಲು ಮೊನ್ನೆ ಎಕ್ಸಿಬಿಷನ್ ಅಲ್ಲಿ ಇತ್ತು ಈ ಮಗು, ಅದು ನಾನು ವಿಡಿಯೋ ಮಾಡಿದೀನಿ. ಇವಾಗ ನೋಡಿ ಈ ಪ್ಯಾಲೇಸ್ ಗ್ರೌಂಡ್ ಹತ್ರ ನಿಲ್ಸಿದ್ದಾರೆ. ಅವಮ್ಮ ಇಲ್ಲೇ ಇದೆ, ಅವರಮ್ಮ. ನೋಡಿ ಏನು ಗೊತ್ತಾಗ್ತಾ ಇಲ್ಲ, ಸುಮ್ನೆ ನೋಡ್ತೀರ, ಜನ ಎಲ್ಲ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಹ್ಮ್ ಬೆಳಗಿಂದ ಸಾಯಂಕಾಲ ನೋಡಿ, ಆ ಕಣ್ಣಿನ ರೆಪ್ಪೆಗಳಿಗೂ ಸಹ ಪೇಂಟ್ ಆಗಿದೆ. ಆ ಮಗುಗೆ ಎಷ್ಟು ಹಿಂಸೆ ಆಗ್ತಿರ್ಬೋದು. ಖಾನಾ ನಹೀ ಖಾಯಾ ಕ್ಯಾ? ನೋಡಿ, ಊಟನೂ ಸಹ ಮಾಡಿಲ್ಲ ಅಂತೆ. ಭೂಕ್ ನಹೀ ಲಗ್ ರಹಿ ಹೈ, ಭೂಕ್ ನಹೀ ಲಗ್ ರಹಿ ಹೈ ಕ್ಯಾ? ಲಗ್ ರಹಿ ಹೈ, ಹೊಟ್ಟೆನೂ ಹಸಿತಾ ಇದೆಯಂತೆ. ನಾನು ಏನಾದ್ರು ತಗೊಂಬಂದ್ ಕೊಟ್ಟುನು ಸಹ ಪೇಂಟ್ ಆಗಿದೆಯಲ್ಲ ತಿನ್ನಕ್ಕಾಗಲ್ಲ ಅಂತಾನೆ. ನಾನು ಅದನ್ನು ಕೇಳ್ದೆ. ತುಂಬಾ ಹೊಟ್ಟೆ ಉರಿಯುತ್ತೆ ಇಂಥ ಮಕ್ಳಿಗೆಲ್ಲ ನೋಡಿದ್ರೆ, ಏನು ಮಾಡಕ್ಕಾಗಲ್ಲ. ನೋಡಿ ಎಲ್ಲರೂ ಆ ಮಗುಗ್ ನೋಡ್ಬಿಟ್ಟು ತಮ್ಮ ತಮ್ಮ ಮಕ್ಳಿಗೆ ತೋರ್ಸ್ಬಿಟ್ಟು ಖುಷಿ ಪಡ್ತಿದ್ದಾರೆ. ಅದಕ್ಕೆ ಸಬ್ ಲೋಗ್ ಅಪ್ನೆ ಅಪ್ನೆ ಬಚ್ಚೋं को इस बच्चे को दिखाकर खुश हो रहे हैं। देखिए सब लोग देखकर जा रहे हैं इसको। खेलने कूदने की उम्र है लेकिन ये कमाई कर रहा है, पैसे कमाकर अपने घर वालों को दे रहे हैं। ನೋಡಿ ಆಟ ಆಡುವಂತಹ ವರ್ಷ ನೋಡಿ, ದುಡ್ಡು ತನ್ನ ತಂದೆ ತಾಯಿಗಳಿಗೆ ದುಡ್ಡು ಕೊಟ್ಟು ಸಂಪಾದನೆ ಮಾಡಿ ಕೊಡ್ತಾ ಇದೆ. ಜ್ಯೂಸ್ ಬೇಕಂತೆ.
ये खत्म हो गया बेटा।
ನೋಡಿ ಎಷ್ಟು ಹೊಟ್ಟೆ ಉರಿಯತ್ತೆ. कितना पेट जल रहा है इस बच्चे को देखकर, इस मासूम बच्चे को देखकर। ये लोग बच्चे देखिए कितने खुश हैं, अपने घर वालों के साथ आए हैं, स्कूल जाते हैं, घूमने के लिए आए हैं। ನೋಡಿ, ಈ ಮಕ್ಕಳೆಲ್ಲ ತನ್ನ ಪೇರೆಂಟ್ಸ್ಗಳ ಜೊತೆ ಆಟ ಆಡಕ್ ಆಟ ಆಡುವಂತ ವಯಸ್ಸು, ಎಲ್ಲ ನೋಡಕ್ಕೆಲ್ಲ ಬಂದಿದ್ದಾರೆ. ನೋಡಿ, ಈ ಮಕ್ಕಳ ಜೊತೆ ಆ ಮಗುನು ಸಹ ಆಟ ಆಡುವಂತ ವಯಸ್ಸು. ಆದ್ರೆ ಈ ಮಗು ದುಡ್ಡು ಸಂಪಾದನೆ ಮಾಡ್ಕೊಡ್ತಾ ಇದೆ. ಈ ಮಕ್ಕಳೆಲ್ಲ ನೋಡಕ್ ಬಂದಿದ್ದಾರೆ, ಆ ಮಗು ದುಡ್ಡು ಸಂಪಾದನೆ ಮಾಡ್ತಾ ಇದೆ. हमारे घर आओगे क्या? मेरे साथ ले जाऊंगी तुम्हें, पढ़ाऊंगी, स्कूल भेजूंगी। आओगे क्या? हाँ, आओगे मेरे साथ? नहीं आओगे? क्यों? ऐसे ऐसे पैसे कमाना है तुमको? पैसे कमाना है?
ಬತ್ತೀನ ಸ್ಕೂಲಿಗೆ ಸೇರ್ಸ್ಕೊತೀನಿ.
ಅದೇ ನಾನು ಕೇಳ್ತಾ ಇರೋದು, ಬರಲ್ಲ ಅಂತ ನೋಡಿ, ಯಾಕಂದ್ರೆ ದುಡ್ಡು ಸಂಪಾದನೆ ಮಾಡ್ಬೇಕಂತ ಅವನು. ಈ ಮಕ್ಳಿಗೂ ಸಹ ದುಡ್ಡಿನ ಚಟ ಕೂತಿರುತ್ತೆ.
ಇಷ್ಟು ತನಕ ನನ್ನ ಜೊತೆ ವಿಡಿಯೋ ನೋಡಿರೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಈ ಎರಡೂ ಮಕ್ಕಳ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಿಮಗೆ ಎಲ್ಲ ಈ ವಿಡಿಯೋ ಬಗ್ಗೆ ಏನು ಅನಿಸ್ತು ಅಂತೇಳ್ಬಿಟ್ಟು ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡಿ. ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಶರಣಂ ಸ್ನೇಹಿತರೆ.